ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಜ್ಜನಳಾಗಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಜ್ಜನ
ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ.
ಸಮರ್ಜಯ
ಶ್ರೀ ಚನ್ನಮಲ್ಲಿಕಾರ್ಜುನ ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಎನಗೆ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯಾಯನಗೆ ರುದ್ರಾಕ್ಷಿಯೇ ಪಾವನವಯ್ಯ, ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವ ಕಾರಣವಯ್ಯ, ಅಯ್ಯಾಯನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಸಾಧನ, ಅಯ್ಯಾಯನಗೆ ಶ್ರೀ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯಾಯನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಪಾಪಾಕ್ಷಯ, ಅಯ್ಯ ನಿಮ್ಮ ಪಂಚವಕ್ರಂಗಳೇ ಪಂಚಮುಖದ ರುದ್ರಾಕ್ಷಗಳಾದವಾಗಿ, ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ.
ಚಿಕ್ಕಳೆ ನೀನು ಬಸವ ಭಕ್ತಳಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ನೀನು ಸದಾಚಾರ ಸಂಪನ್ನ ದಯಮೂರ್ತಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ನೀನು ಕಾಯಕ ಜೀವಿ ದಾಸೋಹ ಪ್ರೇಮಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ನೀನು ಲಿಂಗ ವ್ಯಸನಿ ಜಂಗಮ ಪ್ರೇಮಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ನೀನು ಸಮಾಜ ಸೇವಕ ದೇಶಭಕ್ತಳಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ನೀನು ಸ್ವಾವಲಂಬಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕಳೆ ಜನ್ಮದಿನದ ಆರೈಕೆಯನ್ನು ಮಾಡಿದಂತ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾರ್ನಾಳ್ ಇವರು ತಮ್ಮ ಮುತ್ತಿನ ನುಡಿಗಳನ್ನು ನುಡಿಯಲಿದ್ದಾರೆ. ಅಕ್ಕ ಕೂಡ ಅಕ್ಕ ವಚನ ಬೇಡ. ಮೂರು ವರ್ಷದ ಹುಡುಗಿ ನೀಲಾಂಬಿಕೆ, ಶರಣೆ ನೀಲಾಂಬಿಕೆ ಕಾಣಿಯಾಳ್, ಶೇಖರಪ್ಪ ತಾತನ ಮೊಮ್ಮಗಳರು ಇವರು. ವಚನ ಗಾಯನ ಮಾಡ್ತಿದ್ದಾಳೆ ನೋಡ್ರಿ. ಎಲ್ಲದರ ಶರಣರು ಇಲ್ಲದಾರ ನೋಡ್ರಿ, ಇಲ್ಲಿ ಬಂದ್ರು. ಎಲ್ಲಾರು ಕಾಣಿಸ್ತಾರ ಈಗ ಇಲ್ಲಿ ಹಿಡಿತಿ ನೋಡ್ರಿ ನಡುವೆ. ಅಶ್ವಿನಿ. ಕುಂತಲ್ಲಿ ಹೇಳ್ತಾಳೆ. ಜನ ನೋಡಿ ಗಾಬರಿ ಆಗಿದ್ದಲ್ರಿ. ವಚನ ಸುಮಾರು ವಚನಗಳು ಬರ್ತವೆ. ಹಾಗೂ ಚಿರಂತ್ ಅವರಿಂದ ಒಂದು ಪ್ರ- ವಚನ ಗಾಯನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಭಕ್ತಿಪೂರ್ವಕದ ಶರಣು ಶರಣಾರ್ಥಿ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಕಲ್ಯಾಣವೆಂಬ ಪ್ರಣತೆಯಲ್ಲಿ ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ ಕಲ್ಯ ಭಕ್ತಿರಸವೆಂಬ ಕೈಲವನ್ನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಲಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಈ ಬೆಳಗಿನಲ್ಲಿ ಅಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತಗಣಗಳು. ಶಿವಭಕ್ತ ಇದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ ಎಂಬುದು ಹುಸಿಯೇ ಹುಸಿಯೇ. ಶಿವಭಕ್ತ ಇದ್ದ ಕ್ಷೇತ್ರ ಪಾವನೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಪರಮಾರಾಧ್ಯ ಸಂಗನ ಬಸವಣ್ಣ ಮಹಿಮೆಯ ನೋಡ ಸಿದ್ದರಾಮಯ್ಯ.
ಚಿರಂತಿಗೆ ಅವ್ರ ಅಕ್ಕ ಇದ್ರೆ ಬಲ ಬರ್ತೈತ್ರಿ, ಇಲ್ಲಾಂದ್ರೆ ಬಲ ಬರಂಗಿಲ್ಲ ಅವನಿಗೆ. ಹಂಗಾಗಿ ಎದುರು ಬಿಡ್ತಾನ, ಅವ್ರ ಅಕ್ಕನೇ ಬಲ ಆಗ್ತದೆ. ವಚನ ಗಾಯನ ನಾಡಿದಂತ ಚಿರಂತನಿಗೆ ಭಕ್ತಿಯ ಶುಭಾಶಯಗಳು. ಅಕ್ಕ ವಿಜಯಲಕ್ಷ್ಮಿ ಅಕ್ಕ ಅವರಿಂದ ಯಾರು ಮಹಿಳೆಯರು ಈಗ ಎರಡ್ ಮೂರ್ ದಿನ ಆಯ್ತು ಯಾರು ಮಾತಾಡ್ತಿಲ್ಲ ರೀ, ಯಾರು ಕೊಡ್ತಾ ಇರ್ಲಿಲ್ಲ.